Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಚರ್ಚೆ ನಡೀತಾ ಇದೆ, ನೀವೇನಾದರೂ?
ಮೈತ್ರಿ ಪಕ್ಷದ ಏನು ನಾಯಕರಾಗಿ ನಮ್ಮ ಸಿ ಪಿ ಯೋಗೀಶ್ವರ್ ಅವರು ಕೂಡ ಚನ್ನಪಟ್ಟಣದಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ LokSabha ಕ್ಷೇತ್ರದಲ್ಲಿ ಅವರು ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಮೈತ್ರಿ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥದ್ದು, ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಇವತ್ತು ಕೇಂದ್ರ ನಾಯಕರುಗಳಲ್ಲಾಗಲಿ ರಾಜ್ಯ ನಾಯಕರುಗಳಲ್ಲಾಗಲಿ B J P J D ಎಸ್ನ ನಾಯಕರುಗಳಲ್ಲಿ ಒಂದು ಭಾವನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಇನ್ನೂ ಎರಡು ಉಪಚುನಾವಣೆಗಳು ನಡೀಬೇಕಾಗ್ತದೆ. ಬಹುಶಃ ಬೊಮ್ಮಾಯಿಯವರ ಒಂದು ಇವತ್ತು ಏನು ಆ ಕ್ಷೇತ್ರವನ್ನ ಈಗ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಮತ್ತೆ ಉಪಚುನಾವಣೆ ನಡೀಬೇಕಾಗ್ತದೆ ಆ ಇದರಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೇಂದ್ರದ ನಾಯಕರು ಕೂತ್ಕೊಂಡು ಸಮಾಲೋಚನೆ ಮಾಡಿ ಸೂಕ್ತವಾದಂಥ ಒಂದು ಸಂದರ್ಭದಲ್ಲಿ ಸೂಕ್ತವಾದಂಥ ತೀರ್ಮಾನ.
ನಿಮ್ಗೇನಾದ್ರು ಸೂಚನೆ ಬಂದ್ರೆ ಸ್ಪರ್ಧೆ ಮಾಡ್ತೀರಾ ಸರ್?
ಈಗ ಈಗ ಮಾತನಾಡ್ತಕ್ಕಂಥದ್ದು ಅಪ್ರಸ್ತುತ, ಇದ್ರ ಬಗ್ಗೆ ಮುಂದೆ ಇನ್ನೂ ಟೈಮ್ ಇದೆ. ಹಾಗಾಗಿ ಕೇಂದ್ರದ ನಾಯಕರು ಕೂತ್ಕೊಂಡು ಯಾವ ರೀತಿ ಚರ್ಚೆ ಮಾಡ್ತಾರೆ ನೋಡೋಣ. ನನ್ನ ಆಸಕ್ತಿ ಇವತ್ತು ಯುವ ರಾಜ್ಯಾಧ್ಯಕ್ಷನಾಗಿ ಈ ಪಕ್ಷವನ್ನ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಯುವ ಕಾರ್ಯಕರ್ತರುಗಳಿಗೆ ಇವತ್ತು ಒಂದು ಹೊಸ ಚೇತನವನ್ನು ತುಂಬಿಸ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಒಬ್ಬ ಕಾರ್ಯಕರ್ತನಾಗಿ ಆ ಕೆಲಸನ ಮುಂದುವರಿಸ್ತೀನಿ.
ಸರ್, ಕುಮಾರಸ್ವಾಮಿ ಅವರನ್ನ ಮತ್ತೆ ಚಂದ್ ಯೋಗೇಶ್ವರ್ ಅವ್ರನ್ನ ಮತ್ತೆ ಅಲ್ಲಿ ಕಟ್ಟಾಕ್ಬೇಕು ಅಂತ ಹೇಳಿ ಸುರೇಶ್ ಅವ್ರನ್ನ ಕಣಕ್ಕಿಳಿಸ್ಬೇಕು ಅಂತ ತೀರ್ಮಾನಕ್ಕೆ ಬಂದು ಈಗ ಆಲ್ರೆಡಿ ಅವ್ರು ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಟಾಕ್ ಬಂದಿದೆ ಸರ್.
ನೋಡಿ, ಚುನಾವಣೆ ಅಂತಾದಾಗ ವಿರೋಧ ಪಕ್ಷದವರು ತಂತ್ರ, ಪ್ರತಿತಂತ್ರ, ಕುತಂತ್ರ ಇವೆಲ್ಲ ನಡೀತಕ್ಕಂಥದ್ದನ್ನು ನಾವು ಸಾಮಾನ್ಯವಾಗಿ ಗಮನಿಸ್ತೀವಿ. ಹಾಗಾಗಿ Congress ನಿಂದ ಈಗಲೇ ಯಾರು ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಮಾಧ್ಯಮದಲ್ಲಿ ಪ್ರತಿನಿತ್ಯ ವಿಶ್ಲೇಷಣೆಗಳಾಗ್ತಾ ಇದೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಹೋಗ್ತಾರೆ, ಇವ್ರು ಬರ್ತಾರೆ ಅಂತ. ಹಾಗಾಗಿ ಇದಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ಇನ್ನು ಟೈಮ್ ಇದೆ, ಚರ್ಚೆ ಮಾಡೋಣ. ಇನ್ನು ಇನ್ನು ಬಹುಶಃ ಸಿಕ್ಸ್ ಮಂತ್ಸ್ ಟೈಮ್ ಇರುತ್ತೆ, ಆರು ತಿಂಗಳು ಟೈಮ್ ಇರುತ್ತೆ ಇದಕ್ಕೆಲ್ಲ. ಖಂಡಿತವಾಗ್ಲೂ ಇವತ್ತು ಕಾವೇರಿ ವಿಚಾರ ಇರ್ಬೋದು, ಮೇಕೆದಾಟನ ಕಟ್ತಕ್ಕಂಥ ವಿಚಾರ ಇರ್ಬೋದು, ಇವೆಲ್ಲದರ ಬಗ್ಗೆ ಇವತ್ತು ಕೇಂದ್ರದಲ್ಲಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಗಳು ಮೂರನೇ ಬಾರಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ ಭಾನುವಾರದ ದಿನ.
ಹಾಗಾಗಿ ಅವರ ಗಮನವನ್ನು ಸೆಳೀತಕ್ಕಂಥ ಒಂದು ಕೆಲಸ ಮಾಡಿ ರಾಜ್ಯದ ರೈತರುಗಳಿಗೆ ಕಾವೇರಿ ವಿಚಾರ ಇರ್ಬೋದು, ಮೇಕೆದಾಟು ನಿರ್ಮಾಣ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲದರ ಬಗ್ಗೆ ಕೂಡ ಕುಮಾರಣ್ಣ ಅವರು ಅತ್ಯಂತ ಪ್ರಾಮಾಣಿಕವಾಗಿ ರಾಜ್ಯದ ಪರವಾಗಿ ನಿಂತು ಕೆಲಸನ ಮಾಡ್ತಾರೆ ಅಂತಕ್ಕಂಥದ್ದು ನಾನಂತೂ ಹೇಳಬಲ್ಲೆ.
ಯಾಕಂತಂದ್ರೆ ಹಿಂದೆ Congress ಸರ್ಕಾರ ಕೂಡ ಮೇಕೆದಾಟು ಬಾರಿ ಎಲ್ಲ ಮಾಡಿದ್ರು ಕೂಡ ಏನು ಮಾಡಿರಲಿಲ್ಲ, ಇವ್ರು ಮಾಡ್ತಾರ ಹೇಗೆ ಅಂತ.
ಇನ್ನು ಕುಮಾರಣ್ಣ ಅವರು ಈಗ ಸಂಸದರಾಗಿ ಎರಡು ದಿನ ಆಗಿದೆಯಣ್ಣ, ಇನ್ನೂ ಪ್ರಮಾಣ ವಚನನೇ ಸ್ವೀಕಾರ ಆಗಿಲ್ಲ. ಮಾಡ್ತೇವೆ ಅಂತಕ್ಕಂಥದ್ದನ್ನ ಮಾತನ್ನ ಕೊಟ್ಟಿದ್ದೇವೆ, ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.